Nelamangala taluk ಆಡಳಿತ ಸೌಧದಲ್ಲೇ ಮೂಲಸೌಕರ್ಯ ಕೊರತೆ ಎದ್ದು ಕಾಣ್ತಾ ಇದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಕಚೇರಿಯಲ್ಲಿ ಮೂಲ ಸೌಕರ್ಯ ಇದ್ರೂ ಇಲ್ಲದಂತಾಗಿದೆ. ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತೆ ಆಗಿದೆ. ಪಾಳುಬಿದ್ದ ಕಟ್ಟಡದಂತೆ ಶೌಚಾಲಯ ಮಾರ್ಪಟ್ಟಿದೆ. ಶುದ್ಧತೆ ಕಣ್ಮರೆಯಾಗಿದೆ. ನೀರು ಪೋಲಾಗ್ತಾ ಇದ್ದು ಯಾರು ಕಣ್ಣೆತ್ತಿ ನೋಡದಂತಾಗಿದೆ. ಶೌಚಾಲಯ ವ್ಯವಸ್ಥೆಯನ್ನು ಕೂಡ ನೋಡೋದಕ್ಕೂ ಆಗೋದಿಲ್ಲ. ಅಂಥ ದೃಶ್ಯಾವಳಿಗಳನ್ನು ತೋರಿಸೋದಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ. ಹೀಗಾಗಿ ತಾಲೂಕು ಕಚೇರಿಗೆ ಬರುವಂಥ ಸಾರ್ವಜನಿಕರಿಗೆ ಶೌಚಾಲಯ ಸೌಲಭ್ಯ ವಂಚಿತವಾಗಿದೆ. ಇನ್ನು ಶುದ್ಧ ಕುಡಿಯುವ ನೀರಿನ ಘಟಕ ತುಕ್ಕು ಹಿಡಿದಿರುವಂಥದ್ದನ್ನು ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. ತಾಲೂಕು ಕಚೇರಿಯ ಆಡಳಿತ ವ್ಯವಸ್ಥೆಯೇ ಹಿಂಗಿದೆ ಅಂತ ಹೇಳಿದ್ರೆ ಆ ತಾಲೂಕಿನ ಕತೆ ಹೆಂಗಾಗಬೇಕು ಸ್ವಲ್ಪ ಯೋಚನೆ ಮಾಡಿ ನೀವು. ತಾಲೂಕು ಕಚೇರಿಯ ಪರಿಸ್ಥಿತಿಯೇ ಹೀಗಿದೆ. ತಹಶೀಲ್ದಾರ್ ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ? ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಕೂತಿದಾರಾ? ಕುಡಿಯೋ ನೀರು ಕಣ್ರಿ, ಅದು ಕುಡಿಯೋ ನೀರು. ಇಲ್ಲೇ ಆ ವ್ಯವಸ್ಥೆ ನೋಡಿದ್ರೆ ತುಕ್ಕಿಡಿದ ಲೋಟದಲ್ಲಿ ಯಾರು ನೀರು ಕುಡಿತಾರೆ? ಶೌಚಾಲಯದ ಕಥೆ ಅಂತೂ ಕೇಳೋದೇ ಬೇಡ, ಹೋಗೋದಕ್ಕೆ ಆಗೋದಿಲ್ಲ ಅದು. ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ತಾಲೂಕು ಆಡಳಿತ ಸೌಧದಲ್ಲೇ ಇಂಥ ಸ್ಥಿತಿ ಆದರೆ ನಿತ್ಯ ನೂರಾರು ಸಾರ್ವಜನಿಕರು ಭೇಟಿ ನೀಡುವಂಥ ಜಾಗ, ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಬರ್ತಾರೆ, ತಮ್ಮ ಕೆಲಸ ಆಗಬೇಕು ಅಂತೇಳಿ ಇಲ್ಲಿಗೆ ಬರ್ತಾರೆ. ಅವರಿಗೊಂದು ಮೂಲಭೂತ ಸೌಕರ್ಯ ನಿಮ್ಮ ತಾಲೂಕು ಕಚೇರಿಯಲ್ಲಿ ಕೊಡೋಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ಇನ್ನು ಇಡೀ ತಾಲೂಕಿಗೆ ಹೆಂಗ್ ಕೊಡ್ತೀರಾ ನೀವು? ಗಮನ ಹರಿಸಬೇಕಾಗಿದೆ ಅಧಿಕಾರಿಗಳು. ದಿನ ನೋಡ್ತಾರೆ, ಇನ್ನೇನು ಗಮನ ಹರಿಸ್ತಾರೆ ಅವರು. ಸದ್ಯ ತಾಲೂಕು ಆಡಳಿತ ಸೌಧದಲ್ಲೇ ಮೂಲ ಸೌಕರ್ಯದ ಕೊರತೆ ಆಗಿರುವಂತಹ ಪ್ರತಿಯೊಂದು ದೃಶ್ಯಾವಳಿಗಳನ್ನು ನಾವಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಕುಡಿಯುವ ನೀರು ನಿಜಕ್ಕೂ ಕುಡಿಯೋದಲ್ಲ, ಇದರಲ್ಲಿ ಕೈ ತೊಳೆಯೋದಕ್ಕೂ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ಗಲೀಜಿದೆ. ಆ ಲೋಟ ನೋಡಿ, ಕುಡಿಯೋಕ್ಕಾಗುತ್ತಾ ಅದರಲ್ಲಿ? ಸಂಪೂರ್ಣವಾಗಿ ಆ ಶುದ್ಧ ಕುಡಿಯುವ ನೀರಿನ ಘಟಕವೇ ತುಕ್ಕಿಡಿದೋಗಿದೆ. ಸಿಬ್ಬಂದಿ ಇಲ್ವಾ ಸ್ವಚ್ಛ ಮಾಡೋಕೆ? ಆ ಸಿಬ್ಬಂದಿಗಂತ ಬರುವಂಥ ಸಂಬಳ ಅಥವಾ ಆ ಕಚೇರಿ ಮೇಂಟೆನೆನ್ಸಿಗೆ ಬರುವಂಥ ಹಣ ಎಲ್ಲೋಯ್ತು? ಯಾರ ಜೇಬಿಗೆ ಹೋಯ್ತು? ಪ್ರಶ್ನೆ ಮಾಡಲೇಬೇಕಾಗುತ್ತೆ ಇದೆಲ್ಲವನ್ನು ಕೂಡ. ಎಲ್ಲೋಗಿದ್ದಾರೆ ಅಧಿಕಾರಿಗಳು? ಇಂಥ ವ್ಯವಸ್ಥೆ ನಿಮ್ಮ ಕಚೇರಿಯಲ್ಲಿದೆ ಅಂತ ಹೇಳಿದ್ರೆ ಜನಸಾಮಾನ್ಯರ ಕಥೆ ಏನು? ನೀವೀಗ ನೋಡ್ತಾ ಇರುವಂಥ ದೃಶ್ಯಾವಳಿಗಳು ಬೆಂಗಳೂರು ಗ್ರಾಮಾಂತರ ನೆಲಮಂಗಲ ತಾಲೂಕು ಆಡಳಿತ ಸೌಧ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಾರ್ತಿಕ್, ನಿಜಕ್ಕೂ ಕೂಡ ಪ್ರತಿಯೊಂದು ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀವಿ. ತಾಲೂಕು ಆಡಳಿತ ಸೌಧದಲ್ಲೇ ಇಂಥ ಅವ್ಯವಸ್ಥೆ ಆದ್ರೆ ತಾಲೂಕಿನ ಕಥೆ ಏನು ಕಾರ್ತಿಕ್? ಹಾಗಾದ್ರೆ
ಹೌದು, ಏನೊಂದು ನೆಲಮಂಗಲ ತಾಲೂಕು ಕಚೇರಿಯಲ್ಲಿ, ತಾಲೂಕು ಸೌಧದಲ್ಲಿ ಒಂದು ಅವ್ಯವಸ್ಥೆ ಅಂತಾನೆ ಉಂಟಾಗಿದೆ. ಮೂಲಸೌಕರ್ಯ ಕೂಡ ಕಣ್ಮರೆಯಾಗಿದೆ, ಇದ್ದೂ ಇಲ್ಲದಂತೆ ಅದೊಂದು ರೂಪಿತ ಆಗಿದೆ. ಕುಡಿಯುವ ನೀರಿಂದ ಹಿಡಿದು ಶೌಚಾಲಯದವರೆಗೂ ಅಧಿಕಾರಿಗಳು ಪ್ರತಿನಿತ್ಯ ಕಂಡ್ರೂ ಕೂಡ ಕಣ್ಣಿಗೆ ಕಾಣದಂತೆ ವರ್ತಿಸ್ತಿದ್ದಾರೆ. ಹೆಣ್ಣು ಮಕ್ಕಳು ಬಳಸುವಂತಹ ಶೌಚಾಲಯ, ಪುರುಷರು ಬಳಸುವಂತಹ ಶೌಚಾಲಯ ಎರಡೂ ಕೂಡ ಸಂಪೂರ್ಣ ಹದಗೆಟ್ಟಿದೆ. ನೀರು ಪೋಲಾಗುವಂತಿರ್ತದ್ದು, ಶುಚಿತ್ವ ಒಂದು ಕಿಂಚಿತ್ತೂ ಕೂಡ ಗಮನ ಇಲ್ಲದಂತೇನೋ ಎಂಬಂತೆ ನಡೆದುಕೊಳ್ತಿದ್ದಾರೆ. ಅದರಲ್ಲೂ ಕುಡಿಯುವ ನೀರಿನ ವ್ಯವಸ್ಥೆ ನೋಡಿದ್ರಂತೂ ಕುಡಿಯುವ ನೀರಿನ ಘಟಕ ಅಂತೂ ಪಾಳು ಬಿದ್ದಿ ಮೂಲೆ ಗುಂಪಾಗಿದೆ, ತುಕ್ಕು ಹಿಡಿಯುವ ಹಂತಕ್ಕೆ ಹೋಗಿದೆ. ಇದೆಲ್ಲ ನೋಡ್ತಾ ಇದ್ರೆ ಮತ್ತಷ್ಟು ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಇದೇ ರೀತಿ ಮುಂದುವರೆದ್ರೆ ದಿನನಿತ್ಯ ನೂರಾರು ಜನರು ತಮ್ಮ ಅವಳನ್ನ ತೋಡ್ಕೊಳ್ಳೋದಿಕ್ಕೆ ಅಲ್ಲಿಗೆ ಬರ್ತಾರೆ. ಆದ್ರೆ ಅವರಿಗೆ ಮೂಲಸೌಕರ್ಯನೇ ಸಿಗ್ಲಿಲ್ಲ ಅಂದ್ರೆ ಇನ್ನ ಸೌಧಕ್ಕೆ ಹೇಗ್ ಬರ್ತಾರೆ ಅನ್ನೋ ಪ್ರಶ್ನೆ ಜನಸಾಮಾನ್ಯರೇ ಕೇಳುವಂತಾಗಿದೆ ಇಲ್ಲಿ.
ಕಾರ್ತಿಕ್, ಇನ್ನೊಂದ್ ಕಡೆಯಲ್ಲಿ ಅಲ್ಲಿನ ಅಧಿಕಾರಿಗಳಾಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಅವರಿಗೆಲ್ಲ ಈ ಮ್ಯಾಟರ್ ಬಗ್ಗೆ ಗೊತ್ತಿಲ್ವಾ? ನೋಡಿದ್ರು ಕೂಡ ನೋಡ್ಕೊಂಡು ಸುಮ್ಮನೆ ಇದ್ದಾರಾ ಹೇಗೆ?
ಗೊತ್ತು ಗೊತ್ತು ಗೊತ್ತು, ಪ್ರತಿನಿತ್ಯ ಕಣ್ಣಾರೆ ಕಾಣ್ತಾರೆ. ಅದು ಆವರಣದಲ್ಲೇ ಇರುವಂತದ್ದು, ಅವ್ರ ಕಣ್ಮುಂದೆನೆ ಇಷ್ಟೆಲ್ಲ ನಡೆದ್ರು ಕೂಡ ತಮಗೇನಾಗ್ಬೇಕು ಅನ್ನೋ ರೀತಿ ವರ್ತಿಸ್ತಿದ್ದಾರೆ. ಇಲ್ಲಿ ದಿನನಿತ್ಯ ಅವರೂ ಕೂಡ ಬಳಸ್ತಾ ಇದ್ದಾರೆ. ಅವರು ಜನಸಾಮಾನ್ಯರು ಎಲ್ಲರೂ ಬಳಸುವಂತಹ ಶೌಚಾಲಯವೇ ಹೀಗಿದ್ರೆ ಇನ್ನ ಜನಸಾಮಾನ್ಯರೇ ಹೇಗ್ ಹೋಗ್ತಾರೆ? ಅತ್ತ ಕಡೆ ಗಮನ ಹೇಗ್ ಹರಿಸ್ತಾರೆ? ಅದರಲ್ಲೂ ತಾಲೂಕು ಸೌಧಕ್ಕೆ ಕಚೇರಿಗೆ ಹೋಗ್ತಿದ್ದಂತೆಯೇ ಒಂಥರ ದುರ್ವಾಸನೆ ಇವೆಲ್ಲವೂ ಇದೆ. ಮುಂದಿನ ದಿನಗಳಲ್ಲಿ ಇದನ್ನ ಸುದ್ದಿ ಬಿತ್ತರಿಸಿದ ನಂತರ ಯಾವ ರೀತಿ ಕ್ರಮ ತೆಗೆದುಕೊಳ್ತಾರೆ ಕಾದ್ ನೋಡ್ಬೇಕಾಗಿದೆ.
Thank you Karthik ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ನಮ್ಮ ಪ್ರತಿನಿಧಿ ಕಾರ್ತಿಕ್ ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ರು. ಅಲ್ಲಿನ ಅವ್ಯವಸ್ಥೆಯನ್ನ ದಿನನಿತ್ಯವೂ ಕೂಡ ಅಲ್ಲಿನ ಅಧಿಕಾರಿಗಳು ನೋಡ್ತಾ ಇದ್ದಾರೆ, ಅವರ ಕಣ್ಣೆದುರೇ ಆಗ್ತಾ ಇರುವಂಥದ್ದು ಇದೆಲ್ಲವೂ ಕೂಡ. ನಾವು ವರದಿ ಪ್ರಸಾರ ಮಾಡಿದ ಮೇಲಾದ್ರೂ ಕೂಡ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಇಲ್ಲಿ ಹೊಸದಾಗಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಹಾಕಬೇಕು. ಇಷ್ಟು ದಿವಸ ಕ್ಲೀನ್ ಆಗದಂಥ ವಾಶ್ರೂಮ್ಗಳು, ಟಾಯ್ಲೆಟ್ಗಳು ಎಲ್ಲವೂ ಕೂಡ ಕ್ಲೀನ್ ಆಗಬೇಕು. ನೀವೇನೋ ಅದನ್ನೇ ಬಳಸ್ತೀರಾ, ಬಂದಂಥ ಜನರು ಕೂಡ ಅದನ್ನೇ ಬಳಸೋದಾ? ಸ್ವಚ್ಛತೆ ಬಗ್ಗೆ ನೀವೇ ಪಾಠ ಮಾಡಬೇಕು ಜನರಿಗೆ. ಆದರೆ ನೀವೇ ಇದರಲ್ಲಿದ್ದೀರಾ, ಇದರ ಹತ್ತಿರನೇ ಇದ್ದೀರಾ ಅಂತ ಹೇಳಿದ್ರೆ ನೀವೆಲ್ಲಿಂದ ಪಾಠ ಮಾಡ್ತೀರಾ? ಹಾಗಾದ್ರೆ ಎಂಥ ಅವ್ಯವಸ್ಥೆ ತಾಂಡವವಾಡ್ತಾ ಇದೆ ನೆಲಮಂಗಲ ತಾಲೂಕು ಕಚೇರಿಯಲ್ಲಿ, ಆಡಳಿತ ಸೌಧದಲ್ಲಿ ನೋಡ್ತಾ ಇರಬಹುದು.